ಪೊಲೀಸರು ಕಾಂಗ್ರೆಸ್ನವರ ಏಜೆಂಟ್ ತರ ಕೆಲಸ ಮಾಡ್ತಾ ಇದ್ದಾರೆ. ಬಿಜೆಪಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ p rajeev ಕಿಡಿಕಾರಿದ್ದಾರೆ. ಚುನಾವಣೆ ಬಳಿಕ ಬಿಜೆಪಿ ಕಾರ್ಯಕರ್ತರನ್ನ ಗುರಿ ಮಾಡ್ತಾ ಇದ್ದಾರೆ. ಚುನಾವಣೆ ದ್ವೇಷ ಹಿನ್ನೆಲೆ ಪೊಲೀಸರ ದುರ್ಬಳಕೆ ಆಗ್ತಾ ಇದೆ. ಶಾಸಕ ಲಕ್ಷ್ಮಣ್ ಸವದಿಗೆ ಪೊಲೀಸರು ಏಜೆಂಟ್ ತರ ಇದ್ದಾರೆ, ಏಜೆಂಟ್ ತರ ಕೆಲಸ ಮಾಡ್ತಿದ್ದಾರೆ. ಹಾರುಗೇರಿ ಪೊಲೀಸರ ವಿರುದ್ಧ ಕುಡಚಿ ಮಾಜಿ ಶಾಸಕ p rajeev ವಾಗ್ದಾಳಿ ನಡೆಸಿದ್ದಾರೆ. ಅಂದರೆ ಏನಾಗಿತ್ತು ಅಂತ ಹೇಳಿದ್ರೆ, ಅಲ್ಲಿಬ್ಬ ಅರುಣ್ ಅಂಥೇಳಿ ಬಿಜೆಪಿ ಕಾರ್ಯಕರ್ತ ಅವನು ಲಕ್ಷ್ಮಣ್ ಸವದಿಗೆ ಅವಾಚ್ಯವಾಗಿ ಬೈದಿದ್ನಂತೆ ಸೋಷಿಯಲ್ ಮೀಡಿಯಾದಲ್ಲಿ.
ಆರು ಗಂಟೆಗೆ ತಂದು ಅಪರಾಧಿನ ಕೂರ್ಸಿದಂಗೆ ಕೂರಿಸ್ತಾರೆ. ಹೆಂಗ್ ಕೂರ್ಸಿದ್ರು? ಆಯ್ತು, ಇಲ್ಲಿಂದ ಇಲ್ಲಿಂದ ಲಕ್ಷ್ಮಣ್ ಸವದಿ ಅವ್ರ ಮನೆಗೆ ಕಳಿಸ್ತಾರೆ.
ಅದರ ವಿರುದ್ಧ ಪ್ರಕರಣ ದಾಖಲಾಗಿತ್ತು. ಎಫ್ ಐ ಆರ್ ಆಗದೆ ಆತನನ್ನು ಬಂಧಿಸಿದ್ದಾರೆ. ಅವನ ಸ್ಟೇಷನ್ಲಿ ಇಟ್ಕೊಂಡು ಆಮೇಲೆ ಸೌದಿ ಮನೆಗೆ ಕಳಿಸಿ ಅಲ್ಲಿ ಕ್ಷಮೆ ಕೇಳಿಸಿದ್ದಾರಂತೆ.
ಏನು ಏಜೆಂಟ್ ಇದು police ಸ್ಟೇಷನ್ ಅನ್ನೋದು ಲಕ್ಷ್ಮಣ್ ಸವದಿ ಅವರಿಗೆ ಏಜೆಂಟ್ ಗಿರಿ ಆಗಿದೆಯಾ?
ಅಂದರೆ ಸೌದಿ ಏಜೆಂಟಾಗಿ ನೀವು ಕೆಲಸ ಮಾಡ್ತಿದ್ದೀರಾ ಪೊಲೀಸರು ಅಂತ ಹೇಳಿ ಸ್ಟೇಷನ್ಗೆ ಬಂದು ಪೊಲೀಸರಿಗೆ ಹಿಗ್ಗಾಮುಗ್ಗಾ ಅವರು ತರಾಟೆಗೆ ತೆಗೆದುಕೊಂಡರು ಮತ್ತು I G S P ಅವ್ರ ಜೊತೆ ಮಾತನಾಡಿದ್ದಾರೆ.
ಹೆಂಗ್ ಕಳಿಸಿದ್ರು sir ಇಲ್ಲಿಂದ? ನನಗಷ್ಟೇ ಹೇಳಿ. ಏ, ನಾನ್ ನಿಮ್ ಜೊತೆ ಮಾತಾಡ್ತಾ ಇಲ್ಲ. ಇನ್ಸ್ಪೆಕ್ಟರ್ ಒಪ್ಕೊಂಡಿದ್ದಾನೆ ಒಳಗ್ ಕೂರ್ಸಿದೀವಿ ಅಂತೇಳಿ. ಕಾನೂನು ಇದೆಯಾ? ಎನ್ಕ್ವೈರಿ ಮಾಡಕ್ ಕೂರ್ಸೋದಕ್ಕೆ ಕಾನೂನು ಇದೆಯಾ? Take very serious action against the police officer who is responsible.
ನಾವು
ನಾನು ಡಿ ಜಿಗೆ ಎಸ್ ಪಿಗೆ ಒತ್ತಾಯ ಮಾಡ್ತಾನೆ, ನಿಮ್ಮ ಎನ್ಕ್ವೈರಿಗೆ ಬೇರೆ ಬೇಕಾಗಿಲ್ಲ. ಇನ್ಸ್ಪೆಕ್ಟರ್ ಒಪ್ಕೊಂಡಿದ್ದಾನೆ, ನಾವು ಎನ್ಕ್ವೈರಿಗೆ ತಂದ್ರು ಒಳಗ್ ಕೂರಿಸ್ತೀವಿ ಅಂತ. ಯಾವ ಆಧಾರದ ಮೇಲೆ ಕೂರಿಸ್ತಾರೆ ಇವರು? ನಿಮಗೆ ಅಧಿಕಾರ ಇಲ್ಲ ತಿಳ್ಕೊಳ್ಳಿ. ಕಾನೂನು ಗೊತ್ತಿಲ್ಲ ಅಂದ್ರೆ ನಾನು ಹೇಳ್ತೀನಿ, ಎನ್ಕ್ವೈರಿಗೆ ತಂದಾಗ ಒಳಗೆ ಕೂರ್ಸೋದಕ್ಕೆ ಅಧಿಕಾರ ಇಲ್ಲ. ಎನ್ಕ್ವೈರಿಗೆ ಇದೇ ಟೈಮಿಗೆ ಬರಬೇಕು ಅಂತ ಒತ್ತಾಯ ಮಾಡೋದಕ್ಕೆ ಇದೆಲ್ಲ.
ಸರ್ ಒಂದು ಸರ್, ಈಗ ನಾವು ಕಸ್ಟಡಿ ಕೊಟ್ರೆ ಅದು ಬೇರೆ ಸರ್, ಜೈಲ್ ಹಾಕಿದ್ದು ಅಂತಂದ್ರೆ ಸೆಲ್ ಹಾಕಿದ್ದು ಅಂದ್ರೆ ಬೇರೆ ಸರ್.
ಏ
ಅದು ಕುಂದ್ರಬೋದು ಸರ್, ನಾವಲ್ಲಿ ಒಳಗಡೆ ಕುತ್ಕೋಬೋದು, ಅಲ್ಲಿ ಕುತ್ಕೋಬೋದು.
ಏ ರಾಜು ಅಂತ ಹೇಳಿ ಬಂದಾಗ ಸ್ನಾನ ಮಾಡಿಸ್ಕೊಂಡು ಬರ್ತೀನಿ ಅಂದ್ರೆ ಯಾಕೆ ಬಿಡಲ್ಲ?
ಹಾಂ ಸರ್, ಹಾಂ ಸರ್, ಹಾಂ ಸರ್.
ಅವ್ರ ಮನ್ಯಾನವ್ರಿಗೆ ಬರಲ್ಲ ಅಂತ ಬಿಟ್ಟಿದ್ವಿ ಸರ್. ಮನ್ಯಾನವ್ರು ಮನ್ಯಾನವ್ರು ಬಂದು ಕರ್ಕೊಂಡು ಹೋಗ್ತೀವಿ. ಆಮೇಲೆ ಮನ್ಯಾನವ್ರು ಬಂದ್ರೆ ಬಿಟ್ಟು ಕಳ್ಸಿವಿ ಸರ್.
ಎನ್ಕ್ವೈರಿಗೆ ಎನ್ಕ್ವೈರಿಗೆ ಎನ್ಕ್ವೈರಿಗೆ
ಯಾರಿಗೆ
ಸರ್, ಒಂದು ಸಬ್ಮಿಷನ್ ಸರ್,
ಬಿಡವರ್ಗು ಅಂದ್ರೆ ನಿಮ್ ನಿಮ್ ಕಸ್ಟಡಿಯಲ್ಲಿ ಇದ್ನ ಎನ್ಕ್ವೈರಿಗೆ ಬಿಡಾಕ್ ಮುಂಚೆ?
ಹಿಂದೊಮ್ಮೆ
ಹಂಗಲ್ಲ ಸರ್,
ಏ ತಡಿಯಪ್ಪ,
ಸರ್ ಒಂದು
ಕಳಿಸ್ಕೊಡ್ಬೇಕಂತ ಹೇಳಿ ಸರ್,
ತಡ್ರಿ ರವಿಚಂದ್ರ, ಏ
ಹಾಂ ಸರ್,
ಕಳಿಸ್ಕೊಡ್ಲಿಕ್ಕೆ ಸರ್.
ಕಳಿಸ್ಕೊಡ್ಲಿಕ್ಕೆ ಅಂದ್ರೆ ನಿಮ್ ನಿಮ್ ಕಸ್ಟಡಿ ತಗೊಂಡ್ರಿ ಅಂತನಾ?
ವಿಚಾರಣೆಗೆ ಅಲ್ಲ ಸರ್, ಇಲ್ಲ ಸರ್, ವಿಚಾರಣೆ ಕರ್ಕೊಂಡ್ ಬಂದಿದ್ದೀವಿ
ಆಯ್ತು, ಇದೇ ಪ್ಲೀಡ್ ಗಿಲ್ಟಿ.
ಸರ್ ಒಂದು ಸಬ್ಮಿಷನ್ ಸರ್,
ಪ್ಲೀಡ್ ಏ ತಡ್ರಿ, ನಮ್ಮ ತಡಿಯಪ್ಪ,
ನಾವು. ವಿಚಾರಣೆ ಕರ್ಕೊಂಡ್ ಬಂದೀವಿ ಸರ್.
ಹಿಂದೂ ಈ ರೀತಿ ಮಾಡಿದ್ದ ಸರ್ ಅವನು, ಹಿಂದೆ ಕುಡಿದು ಗಲಾಟೆ ಮಾಡಿದ್ದ ನಮ್ಮ ಹತ್ರ.
ತಡಿಯೋ. ಪ್ಲೀಡ್ ಪ್ಲೀಡ್ ಗಿಲ್ಟಿ ಇವ್ರದೇ, ಅವ್ರ ಮನೆಯವ್ರು ಬರ್ಲಿ ಅಂತ ಹೇಳಿ ನಾವು ಬಿಟ್ಟಿಲ್ಲ ಅಂತ ಅಂದ್ರೆ ಪಿಟಿಷನ್ ಎಫ್ ಐ ಆರ್ ಇಲ್ಲದೆ ಇವರು ಒಳಗ್ ಕೂರಿಸಿದ್ದಾರೆ ಅಂತ ಹೇಳಿ ಒಪ್ಕೊಂಡಿದ್ದಾರೆ. ಸೊ ಸೊ ಎಸ್ ಪಿ ಇಮ್ಮಿಡಿಯೇಟ್ ಆಗಿ ಆಕ್ಷನ್ ತಗೊಳ್ಬೇಕು.
ನಾವು ವಿಚಾ ವಿಚಾರಣೆಗೆ ವಿಚಾರಣೆ ಮಾಡಿದ್ವಿ ಸರ್ ನಾವು.
ಆಮೇಲೆ ಇಲ್ಲಿಂದ ಬೇರೆಯವ್ರ ಮನೆಗೆ ಹೋಗಿ ಭೇಟಿಯಾಗು ಇದು ಅಂತ ಹೇಳಿ ಏಜೆಂಟ್ ಗಿರಿ ಕೆಲಸ ಮಾಡ್ತಾ ಇದ್ದೇನೆ.
ಈಗ ಯಾರಿಗೂ ಏನು ಮಾಡಿ
ಜನರಲ್ ಆಗಿ ಹೇಳ್ತಾ ಇದ್ದೇನೆ ರವಿಚಂದ್ರ, ಕೇಳಿ.
ಹಾಗೇನಿಲ್ಲ ಸರ್. ಹಾಂ ಸರ್, ಸರ್ ನಾವು ತಪ್ಪು ಮಾಡಿದಕ್ಕೆ ನಾವು ವಿಚಾರಣೆ ಮಾಡಿದ್ವಿ ಅಷ್ಟೇ ಸರ್.
ನಾನು
ನಾವು
ತಪ್ಪು ನೀನೇ ಹೆಂಗೆ ಕನ್ಕ್ಲೂಷನ್ ಬರ್ತೀಯಪ್ಪ? ಎನ್ಕ್ವೈರಿ ಮಾಡ್ಬೇಕು ತಪ್ಪ
ಈಗ ಒಂದು ಕಂ ಹಂಗಲ್ಲ ಸರ್, ಒಂದು ಸಬ್ಮಿಷನ್ ಸರ್, ಒಂದು ಯಾರೋ ಕಂಪ್ಲೇಂಟ್ ಕೊಟ್ಟರೆ ನಾವು ವಿಚಾರಣೆ ಮಾಡ್ಬೇಕಲ್ಲ ಸರ್.
ಕಂಪ್ಲೇಂಟ್
ತಾವ ಕಂಪ್ಲೇಂಟ್ ಕೊಟ್ಟರು ಕೂಡ ನಾವು ವಿಚಾರ ಮಾಡ್ಬೇಕಾಗತ್ತೆ.
ಅದೇ
ಹಾ ಸರ್,
ಹಾಂ ಸರ್,
ವಿಚಾರಣೆ ವಿಚಾರಣೆ ಮಾಡೋದಕ್ಕೆ ನಿಯಮ ಇದೆಯೋ ಇಲ್ಲೋ?
ಈಗ ಹಂಗಲ್ಲ ಸರ್, ಹಂಗಲ್ಲ ಸರ್.
ಹಾಂ ಸರ್, ನೇ ನಿಯಮಗಳು ಇದಾವೆ ಸರ್, ನಿಯಮಗಳು ಇದಾವೆ.
ನಿಯಮ ಉಲ್ಲಂಘನೆ ಮಾಡೋದಕ್ಕೆ ನಿಮಗೆ ಅದಕ್ಕೆ ಅದು ಉಲ್ಲಂಘನೆ ಆಗಿದೆ ಅಂತ ಹೇಳ್ತಾ ಇದ್ದೀನಿ ನಾನು.
ಇಲ್ಲ ಸರ್, ಉಲ್ಲಂಘನೆ ಆಗಿಲ್ಲ ಸರ್ ನಮ್ಮ ಕಡೆಯಿಂದ ಯಾವುದು
ಯಾವುದು ಒಳಗ್ ಕೂರ್ಸಿದ್ರಲ್ಲ, ಅವ್ರನ್ನ ತಂದು ಕೂರ್ಸಿದ್ರಲ್ಲ, ಅದು ಉಲ್ಲಂಘನೆ.
ಈಗ ತಾವುಗಳು ಸರ್, ಹಾಂ ಸರ್.
ಯಾವುದು ಉಲ್ಲಂಘನೆ ಇಲ್ಲ ಸರ್.
ಅದು ಉಲ್ಲಂಘನೆ ಮಾಡಿದೀರಿ, ಇನ್ನು ಮುಂದೆ ಮಾಡಬಾರ್ದು ಅಂತೇಳಿ ಹೇಳೋದು.
ನಾವು ಇನ್ನೂ ಟ್ವೆಂಟಿ ಫೋರ್ ಅವರ್ಸ್ ನಾವು ಹಾಂ ಸರ್.